ಹಾಯ್ ಫ್ರೆಂಡ್ಸ್ ಎಲ್ಲರಿಗೂ ನಮಸ್ಕಾರ ಇವತ್ತಿನ ನಿಮ್ಮೊಟ್ಟಿಗೆ ನಾನು ಚರ್ಚೆ ಮಾಡಬೇಕು ಅಂತ ಅಂದ್ಕೊಂಡಿರೋ ಟಾಪಿಕ್ ಬಂದ್ಬಿಟ್ಟು ದುಷ್ಟರಿಂದ ದೂರವಿರಿ ಅಂತ ಒಂದು ಕಾನ್ಸೆಪ್ಟ್ ಅದು ಇಲ್ಲಿ ಒಬ್ಬ ಒಳ್ಳೆಯ ಮನುಷ್ಯ ಭಗವಂತನನ್ನು ಕೇಳ್ತಾರೆ ಭಗವಂತ ನಾನು ಇಷ್ಟು ಒಳ್ಳೆಯವನಾಗಿದ್ದೇನೆ ಇಷ್ಟು ಒಳ್ಳೆಯವನಾಗಿ ನಾನು ಪ್ರಕೃತಿಯಲ್ಲಿ ಜೀವನ ಮಾಡ್ತಾ ಇದ್ದರೂ ಕೂಡ ನನಗೆ ಎಲ್ಲರಿಂದಲೂ ಕಷ್ಟಗಳಿದೆ ಎಲ್ಲರಿಂದಲೂ ನನಗೆ ತೊಂದರೆಗಳಿದೆ ಯಾಕೆ ಈ ಪ್ರಕೃತಿ ಈ ಜನ ನನಗೆ ಇಷ್ಟು ತೊಂದರೆ ಮಾಡ್ತಾರೆ ಒಳ್ಳೆಯವ್ರಿಗೆ ಯಾಕೆ ತೊಂದರೆಗಳು ಬರುತ್ತೆ ಒಳ್ಳೆಯವ್ರಿಗೆ ಯಾಕೆ ನೋವು ಉಂಟಾಗುತ್ತೆ ಒಳ್ಳೆ ನಂಬದವ್ರಿಗೆ ಯಾಕೆ ಮೋಸ ಉಂಟಾಗುತ್ತೆ ಅದು ಏನೇ ವಿಷಯ ಇರ್ಬೋದು ನಂಬಿಕೆ ಯಾವುದೇ ವಿಷಯದಲ್ಲಿರ್ಬೋದು ಇದನ್ನು ಹತ್ರ ಒಬ್ಬ ವ್ಯಕ್ತಿ ಪ್ರಾರ್ಥನೆ ಮಾಡಿ ಕೇಳ್ಕೊತಾನಂತೆ ಆವಾಗ ಭಗವಂತ ಹೇಳ್ತಾನೆ ಈ ಪ್ರಕೃತಿಯಲ್ಲಿ ಮನುಷ್ಯರೊಂದೇ ಅಲ್ಲ ಕೆಟ್ಟವರು ಕೆಟ್ಟದ್ದು ಅಂತಕ್ಕಂಥದ್ದು ಈ ಸೃಷ್ಟಿಯಲ್ಲೇ ಅದು ಒಂದು ಇದೆ ಅದು ಹೇಗಿದೆ ಅನ್ನೋದನ್ನು ಒಂದು ಉದಾಹರಣೆ ಮೂಲಕ ಅವ್ರು ಎಕ್ಸ್ಪ್ಲೇನ್ ಮಾಡ್ತಾರೆ ಏನಪ್ಪ ಉದಾಹರಣೆ ಅಂದರೆ ಒಂದು ಕಪ್ಪೆ ಹಿಂಗೆ ನಡ್ಕೊಂಡು ಹೋಗ್ತಾ ಇರುತ್ತೆ ಹಿಂಗೆ ಹೋಗುವಾಗ ಒಂದು ಸಗಣಿ ಉಂಡೆ ಬಿದ್ದಿರುತ್ತೆ ಆ ಸಗಣಿ ಉಂಡೆಯಲ್ಲಿ ಒಂದು ಹುಳ ಇರುತ್ತೆ ಅದು ಈ ಕಪ್ಪೆ ನಡ್ಕೊಂಡು ಹೋಗುವಾಗ ಅದು ಲೇಯ್ ಅಂತ ಸೌಂಡ್ ಮಾಡುತ್ತೆ ಹ್ಞೂ ಕಪ್ಪೆ ಅನ್ನತ್ತೆ ನನಗೆ ಯಾರೋ ಆ ಕಡೆ ಈ ಕಡೆ ನೋಡ್ತಾರೆ ಕಪ್ಪೆ ನನಗೆ ಯಾರೋ ಲೇ ಅಂತ ಕರೀತಾರಲ್ಲ ಯಾವನೂನು ಅಂತೇಳಿ ಕಪ್ಪೆ ತಿರುಗಿ ನೋಡುತ್ತೆ ಅವಾಗ ಅಲ್ಲಿ ಸಗಣಿ ಒಳಗಡೆ ಇರ್ತಕ್ಕಂಥ ಹುಳ ಹೇಳುತ್ತೆ ನಾನು ಇಲ್ಲಿ ಮಾತಾಡ್ತಾ ಇದ್ದೀನಿ ಏನು ಇಲ್ಲಿ ಇದ್ದೀನಿ ನೀನು ಹಂಗೆ ಹೋಗ್ತೀಯಲ್ಲ ನಿನಗೇನು ಸ್ವಲ್ಪ ಕಾಮನ್ ಸೆನ್ಸ್ ಇಲ್ವೋ ಹಾಗೆ ಹೀಗೆ ಅಂಥೇಳಿ ಅವಾಚ್ಯ ಶಬ್ದಗಳಿಂದ ಆ ಕಪ್ಪೇನ ಆ ಹುಳ ಸಗಣಿಯಲ್ಲಿ ಹುಳ ಮಾತಾಡುತ್ತೆ ಅದನ್ನು ರೇಗಿಸುತ್ತೆ ಆದರೆ ಕಪ್ಪೆಗೆ ಒಂದು ಧರ್ಮ ಸಂಕಟ ಏನಂದರೆ ಆ ಹುಳ ಹೊರಗಡೆ ಬಂದರೆ ಕಪ್ಪೆಗೆ ಆ ಕೀಟ ಆಹಾರ ಆಗುತ್ತೆ ಅದು ಆ ಪ್ರಾಣಿಗೆ ಅದು ಆಹಾರ ಆಗುತ್ತೆ ಅದು ಸಗಣಿಯಿಂದ ಹೊರಗೆ ಬಂದರೆ ಆದರೆ ಅದು ಹೊರಗೆ ಬರಲ್ಲ ಅದಕ್ಕೆ ಗೊತ್ತು ನಾನು ಹೊರಗೆ ಬಂದರೆ ಇವ್ನು ತಿಂತಾನೆ ಅಂತ ಆದರೆ ಅದು ಒಳಗೆ ಇದ್ಕೊಂಡೆ ಭಾಳ ಸ್ಟ್ರಾಂಗ್ ಆಗಿ ಭಾಳ ಅದು ಕೋಪ ಬರೋ ರೀತಿನಲ್ಲಿ ಅವನಿಗೆ ಅವಶ್ಯ ಶಬ್ದಗಳಿಂದ ಆ ಕಪ್ಪೆಗೆ ನಿಂದನೆ ಮಾಡುತ್ತೆ ಸಗಣಿಯಲ್ಲಿರ್ತಕ್ಕಂಥ ಹುಳ ಆಗ ಕಪ್ಪೆಗೆ ಒಂದು ಧರ್ಮ ಸಂಕಟ ಎದುರಾಗುತ್ತೆ ಏನಪ್ಪ ಮಾಡೋದು ಇವನಿಗೆ ಇವನಿಗೆ ಈಗ ನಾನೇನಾದ್ರು ಬಾಯಿ ಹಾಕಿದರೆ ಬಾಯಿ ತುಂಬ ಸಗಣಿ ಮೆತ್ಕೊಳ್ಳುತ್ತೆ ಇವನಿಗೆ ಏನು ತಿನ್ನಂಗಿಲ್ಲ ಬಿಡೋಂಗಿಲ್ಲ ಅಂದ್ಕೊಂಡು ಅದು ಮೌನ ವಹಿಸಿ ಮುಂದೆ ಸಾಗುತ್ತೆ ಸೊ ಇಂತಹ ಸಂದರ್ಭಗಳು ಒಳ್ಳೆಯ ಜನರಿಗೆ ತುಂಬಾ ಬರುತ್ತೆ ಯಾಕಂದರೆ ಒಬ್ಬ ಒಳ್ಳೆಯ ವ್ಯಕ್ತಿಗೆ ಒಬ್ಬ ಕೆಟ್ಟವನು ಅವನ ವಿರುದ್ಧ ಮಾಡ್ತಕ್ಕಂತಹ ಒಂದು ತಂತ್ರಗಾರಿಕೆಗಳ ಬಗ್ಗೆ ಆ ಒಳ್ಳೆ ವ್ಯಕ್ತಿಗೆ ಪರಿವೇ ಇರೋದಿಲ್ಲ ಯಾಕಂದರೆ ಅವನು ನಡೆದು ಬಂದ ದಾರಿಯೇ ಒಳ್ಳೆಯದಾಗಿರುತ್ತೆ ಅನ್ನೋದನ್ನು ನಾವು ಈ ಒಂದು ದೃಷ್ಟಾಂತದ ಮೂಲಕ ನಾವು ತಿಳ್ಕೊಬೋದು ಸೊ ಸ್ನೇಹಿತರೆ ಈ ಪ್ರಪಂಚದಲ್ಲಿ ಕೆಟ್ಟವರು ನಮಗೆ ನಿಂದನೆ ಮಾಡೋರು ನಮ್ಮನ್ನು ಚುಚ್ಚೋರು ಅಥವಾ ನಮ್ಮನ್ನು ತುಳಿದು ಇದು ಮಾಡತಕ್ಕಂಥವ್ರು ನಮಗೆ ತೊಂದರೆ ಕೊಡೋಂಥವ್ರು ಯಾವಾಗಲೂ ಆ ಸಗಣಿ ಉಳಿದ ರೂಪದಲ್ಲಿರ್ತಾರೆ ಅನ್ನೋಂಥದ್ದನ್ನು ಭಗವಂತ ಆ ಒಳ್ಳೆಯ ವ್ಯಕ್ತಿಗೆ ಒಂದು ಹೇಳಿ ಅವನಿಗೆ ಈ ಸೃಷ್ಟಿಯಲ್ಲಿರ್ತಕ್ಕಂಥದ್ದನ್ನೇ ಅವನಿಗೆ ಉದಾಹರಣೆಯನ್ನು ಕೊಡ್ತಾನೆ ಸೊ ಹೀಗೆ ಅನೇಕ ಸಂದರ್ಭಗಳಲ್ಲಿ ಅನೇಕ ಸಂದರ್ಭಗಳಲ್ಲಿ ಒಬ್ಬ ಒಳ್ಳೆಯ ವ್ಯಕ್ತಿಗೆ ಅನೇಕ ರೀತಿಯಾದಂಥ ಅನ್ಯಾಯಗಳನ್ನು ಆಗ್ತಿರೋದನ್ನು ನಾವು ಈ ಸಮಾಜದಲ್ಲಿ ಕಾಣಬಹುದು ಆದ್ದರಿಂದ ಒಂದು ಮಾತನ್ನು ಹೇಳ್ತಾರೆ ನೀನು ಅಂಥ ಸಂದರ್ಭದಲ್ಲಿ ತಾಳ್ಮೆಯನ್ನು ಕಳ್ಕೊಬೇಡ ಕೋಪವನ್ನು ನೀನು ವ್ಯಕ್ತಪಡಿಸ್ಬೇಡ ಕೋಪವನ್ನು ನುಂಬ್ಕೋಬೇಕು ತಾಳ್ಮೆಯಿಂದ ಇದ್ದರೆ ಪ್ರಪಂಚವನ್ನೇ ಗೆಲ್ಲಬಹುದು ಅನ್ನೋಂಥದ್ದನ್ನು ಈ ಉದಾಹರಣೆಯಿಂದ ನಾವು ತಿಳ್ಕೊಬೋದಾಗಿದೆ ಅದಕ್ಕೆ ಹೇಳ್ತಾರೆ ಏನಂದರೆ ತುಂಬ ಜನ ಪರನ ಪರರನ್ನು ನಿಂದನೆ ಮಾಡ್ತಕ್ಕಂಥದ್ದು ಅವರಿಗೆ ದೂಷಣೆ ಮಾಡ್ತಕ್ಕಂಥದ್ದನ್ನು ಕಂಡಾಗ ಆ ವಚನಗಳಲ್ಲೇ ಬರುತ್ತೆ ಏನಪ್ಪ ಅಂದರೆ ಮೇಲೊಂದು ಮನೆ ಮಾಡಿ ಮೃಗಗಳಿಗೆ ಅಂಜಿದೊಡೆಂಥ್ಯ ಸಮುದ್ರದ ತಡದಲ್ಲೊಂದು ಮನೆ ಮಾಡಿ ನೆರೆತರಗಳಿಗೆ ಅಂಜಿದೊಡೆಂಥ್ಯ ಈ ಸಮಾಜದಲ್ಲಿ ನಿಂದಕರಿದ್ದ ಬಳಿಕ ನಾವು ಅವರಿಗೆ ಅಂಜಿಕೊಂಡು ಜೀವನ ಮಾಡೋಕ್ಕಾಗತ್ತೀಯೇ ಅನ್ನೋಂಥದ್ದನ್ನು ವಚನಗಳಲ್ಲೇ ನಾವು ಕಾಣಬಹುದು ಅನ್ನೋದನ್ನು ನಾವು ನೋಡ್ಬೋದು ಇದು ಇವತ್ತಿಂದಲ್ಲ ಶತಶತಮಾನಗಳಿಂದ ಕೂಡ ಈ ಒಂದು ಒಳ್ಳೆಯವರು ಕೆಟ್ಟವರು ಅನ್ನೋಂಥದ್ದು ಇದೆ ಅನ್ನೋದನ್ನು ನಾವು ಅರ್ಥ ಮಾಡ್ಕೋಬೇಕು ಸೊ ಈ ಸಂದರ್ಭದಲ್ಲಿ ಈ ಒಂದು ಉದಾಹರಣೆಯಿಂದ ಬಹುಶಃ ಈ ಪ್ರಪಂಚದಲ್ಲಿರ್ತಕ್ಕಂಥ ಕೋಟ್ಯಾಂತರ ಒಳ್ಳೆಯ ಜನರಿಗೆ ಕುಟ್ಯಾಂತರ ಒಳ್ಳೆಯದನ್ನು ಮಾಡೋವಂಥವ್ರಿಗೆ ಕೋಟ್ಯಾಂತರ ಜನರು ಏನು ಒಳ್ಳೆಯದನ್ನು ಬಯಸ್ತಾರೆ ಯಾವಾಗಲೂ ಅವರಿಗೆ ಒಂದು ಈ ಒಂದು ಕಥೆ ಮೂಲಕ ಸಮಾಧಾನ ಸಿಗ್ಬೋದು ಅನ್ನೋದು ನನ್ನ ಅನಿಸಿಕೆ ಜೊತೆಗೆ ಯಾರೇ ಆಗಲಿ ಇನ್ನೊಂದು ಏನಾಗುತ್ತೆ ಒಬ್ಬ ವ್ಯಕ್ತಿ ಇನ್ನೊಬ್ಬ ವ್ಯಕ್ತಿಗೆ ಕೆಟ್ಟದ್ದು ಬಯಸ್ಬೇಕು ಅನ್ನೋದು ಯಾರಿಗೂ ಇರೋಲ್ಲ ಸೊ ಇದನ್ನು ನಾವು ಅರ್ಥ ಮಾಡ್ಕೋಬೇಕು ಯಾರು ನಾವು ನಮ್ಮನ್ನು ಬೈತಿರ್ತಾರೆ ಅಥವಾ ಇನ್ನೊಂದು ಮಾಡ್ತಿರ್ತಾರೆ ಆ ಸಂದರ್ಭ ಅವರನ್ನು ಹಾಗೆ ಆಡಿಸುತ್ತೆ ಅನ್ನೋದನ್ನು ಕೂಡ ಈ ಸಂದರ್ಭದಲ್ಲಿ ನಾವು ತಿಳ್ಕೊಂಡು ಆ ಸಂದರ್ಭ ಅವರು ಯಾಕೆ ಹಂಗೆ ಮಾಡ್ತಾರೆ ಯಾಕೆಂಗೆ ಹೇಳ್ತಾರೆ ಅವ್ರದ್ದು ಏನು ಸಮಸ್ಯೆ ಅವ್ರದ್ದೇನು ಕಷ್ಟ ಓ ನನ್ನನ್ನು ಎಲ್ಲರೂ ನೆಗ್ಲೆಕ್ಟ್ ಮಾಡ್ತಾರೆ ನನ್ನನ್ನು ಯಾರೂ ಕೇರ್ ಮಾಡ್ತಾ ಇಲ್ಲ ಅನ್ನೋ ಮನೋಭಾವನೂ ಇರ್ಬೋದು ಇಲ್ಲಿ ನೀವು ಕಪ್ಪೆ ದೃಷ್ಟಾಂತನ ತಗೊಳ್ಳಿ ಆ ಸಗಣಿ ಉಳದ ದೃಷ್ಟಾಂತನ ತಗೊಳ್ಳಿ ಓಹ್ ನನ್ನನ್ನು ಯಾರು ನೋಡ್ತಾ ಇಲ್ವಲ್ಲ ನನ್ನನ್ನು ಯಾರು ಕೇರ್ ಮಾಡ್ತಾ ಇಲ್ವಲ್ಲ ಅನ್ನೋ ಮನೋಭಾವನೆ ಆ ಹುಳುಕ್ಕೂ ಇರ್ಬೋದು ಪ್ರಪಂಚದಲ್ಲಿ ಅವರು ಹಂಗಿರ್ಬೋದು ಅವರು ಸಗಣಿ ಬಿಟ್ಟು ಹೊರಗೆ ಬಂದರೆ ಎಲ್ಲರಿಗೂ ಗೊತ್ತಾಗ್ತಾರೆ ಸೊ ಕೆಟ್ಟದಾಗಿ ಆಲೋಚನೆ ಮಾಡೋಂಥವ್ರು ಆ ಪ ವಾತಾವರಣ ಬಿಟ್ಟು ಅದನ್ನು ಬಿಟ್ಟು ಹೊರಗೆ ಬಂದರೆ ಅವರೆಲ್ಲರಿಗೂ ಐಡೆಂಟಿಫೈ ಆಗ್ತಾರೆ ಅವರು ತಮ್ಮಲ್ಲಿರೋ ದ್ವೇಷ ಅಸೂಯೆ ಮತ್ಸರ ಲೋಭಗಳು ಅವನ್ನೆಲ್ಲ ಬಿಟ್ಟು ನಿಷ್ಕಲ್ಮಶವವಾದಂಥ ಮನಸ್ಸಿಂದ ಹೊರಗೆ ಬಂದರೆ ಅವರೆಲ್ಲರಿಗೂ ಹತ್ತಿರ ಆಗ್ತಾರೆ ಅವರೆಲ್ಲರಿಗೂ ಪರಿಚಯ ಆಗ್ತಾರೆ ಓ ನನ್ನಾರೂ ಕೇಳಲ್ವಲ್ಲ ನನ್ನನ್ನು ಯಾರು ನೆಗ್ಲೆಕ್ಟ್ ಮಾಡಲ್ವಲ್ಲ ಅನ್ನೋಂಥ ಮನೋಭಾವನೆಯಿಂದ ಏನಾಗುತ್ತೆ ಸೈಕಲಾಜಿಕಲಿ ಅದು ತುಂಬಾ ಅವ್ರಿಗೆ ನೆಗೆಟಿವ್ ಇಂಪ್ಯಾಕ್ಟ್ ಮಾಡುತ್ತೆ ಅದು ಬಿಟ್ಟು ಒಳ್ಳೆ ಕಾರ್ಯಗಳಲ್ಲಿ ತೊಡ್ಕೊಳ್ತಕ್ಕಂಥದ್ದು ಒಬ್ರಿಗೆ ಸರ್ವಿಸ್ ಕೊಡ್ತಕ್ಕಂಥದ್ದು ಒಬ್ರಿಗೆ ಸಹಾಯ ಮಾಡ್ತಕ್ಕಂಥದ್ದು ಮನೆಯಲ್ಲೇ ತಂದೆ ತಾಯಿಗಳಿಗೆ ಅಣ್ಣ ತಮ್ಮಂದರಿಗೆ ಹೆಲ್ಪ್ ಮಾಡ್ತಕ್ಕಂಥದ್ದು ಸೊ ಇಂಥ ಒಂದು ಒಳ್ಳೆಯ ಕ್ವಾಲಿಟಿಗಳನ್ನು ಬೆಳೆಸ್ಕೊಂಡ್ರೆ ಖಂಡಿತವಾಗ್ಲೂ ನಾವು ಒಳ್ಳೆಯ ಜೀವನವನ್ನು ಒಳ್ಳೆಯ ಬದುಕನ್ನು ರೂಪಿಸ್ಕೊಳ್ಳೋಕೆ ಸಾಧ್ಯತೆ ಇದೆ ಅನ್ನೋಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ ಸೊ ಕೋಪ ಬೇಡ ಅನ್ನುವಂಥದ್ದು ಮತ್ತು ದುಷ್ಟ ವಿಚಾರಗಳಿಂದ ದುಷ್ಟ ಅಂದರೆ ಮನುಷ್ಯನೇ ದುಷ್ಟತನದಿಂದ ಮಾಡ್ತಾನೆ ಅಂತಲ್ಲ ನಮ್ಮಲ್ಲೂ ಕೂಡ ದುಷ್ಟ ವಿಚಾರಗಳು ಬರಬಹುದು ಬರುತ್ತೆ ಈ ಮನಸ್ಸಿನಲ್ಲಿ ಅನೇಕ ದುಷ್ಟ ವಿಚಾರಗಳು ಬರುತ್ತೆ ಆ ದುಷ್ಟ ವಿಚಾರಗಳು ಸಗಣಿಯಲ್ಲಿರೋ ಒಳ ಇದ್ದಂತೆ ಆ ದುಷ್ಟ ವಿಚಾರಗಳನ್ನು ಬಿಡಬೇಕು ಅವರಿಂದ ಆಚೆ ಬರಬೇಕು ಒಳ್ಳೆತನ ಒಳ್ಳೆ ರೀತಿಯಲ್ಲಿ ಹೋದಾಗ ನಮಗೆ ಎಲ್ಲ ರೀತಿಯಲ್ಲೂ ಯಶಸ್ಸು ಸಿಗುತ್ತೆ ಅನ್ನೋಂಥದ್ದನ್ನು ನಾವು ಇದಿಷ್ಟಂತದ ಮೂಲಕ ಕಾಣ್ಬೋದು ಸೊ ಇಷ್ಟು ಇವತ್ತಿನ ಎಪಿಸೋಡಲ್ಲಿ ಸೊ ಥ್ಯಾಂಕ್ ಯು